ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಹೊಸ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ mankutimmana kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, DVಜಿಯವರ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ನಾವು ಸಮಾಜದಲ್ಲಿ ಎಷ್ಟೋ ಜನ ಹಣವಂತರನ್ನ ಮತ್ತು ತುಂಬ ಸಿರಿ ಸಂಪಾದನೆ ಮಾಡಿದವ್ರನ್ನ ನೋಡ್ತಾ ಇರ್ತೀವಿ. ಅದ್ರ ಜೊತೆಗೆ ಎಷ್ಟೋ ಜನ ಬಲವಂತರನ್ನ, ಅಂದರೆ ತುಂಬ ಬಲಶಾಲಿಗಳಾಗಿ, ಅಂದರೆ ತುಂಬ ಪವರ್ಫುಲ್ ಇರ್ತಾರಲ್ಲ, IAS IPS ಅಧಿಕಾರಿಗಳಾಗಲಿ ಅಥವಾ ನಮ್ಮ ರಾಜಕಾರಣಿಗಳಾಗಲಿ, ಈ ಥರದವ್ರು ಎಲ್ಲರನ್ನೂ ನೋಡ್ತಾ ಇರ್ತೀವಿ ನಾವು. ಅದಲ್ಲದೆ ತುಂಬ ಸಕ್ಸಸ್ಫುಲ್ ಪೀಪಲ್ ಅಂತ ಅನ್ನಿಸ್ಕೊಂಡವರು, ಈಗ ಸುಮಾರು ಜನ ಉದ್ಯಮಿಗಳಿರ್ತಾರೆ ಅಥವಾ ಕಲೆ ಅಥವಾ ಸಿನಿಮಾ ಈ ರಂಗಗಳಲ್ಲಿ ತುಂಬ ಸಕ್ಸಸ್ಫುಲ್ ಆಗಿರೋಂಥವ್ರನ್ನೂ ನೋಡ್ತಾ ಇರ್ತೀವಿ ನಾವು. ಇಂಥವ್ರನ್ನ ನೋಡ್ತಾ ನೋಡ್ತಾ ನಾವು ಅವ್ರನ್ನ ಹೊಗಳ್ತಾ ಇರ್ತೀವಿ, ಅಪ್ರಿಷಿಯೇಟ್ ಮಾಡ್ತಾ ಇರ್ತೀವಿ. ಎಲ್ಲ ಮಾಡ್ತಾ ಮಾಡ್ತಾ ಮಾಡ್ತಾನೆ ಒಂದು ಸಣ್ಣ ಅಸೂಹೆನೂ ಬೆಳೆಸ್ಕೊಂಡ್ಬಿಟ್ಟಿರ್ತೀವಿ. ಅವ್ರನ್ನ ನೋಡಿದ್ರೆ ಸ್ವಲ್ಪ ನಮ್ಗೆ ಹೊಟ್ಟೆ ಕಿಚ್ಚು ಆಗ್ತಿರ್ತದೆ. ಸೊ ಈ ಒಂದು ಪ್ರವೃತ್ತಿನ dvg ಹೇಗೆ ಗುರುತಿಸಿದ್ದಾರೆ, ಹೇಗೆ ಕಗ್ಗದಲ್ಲಿ ಹೇಳಿದ್ದಾರೆ ಅಂತ ನೋಡಿದ್ರೆ ಒಂದು ಸೊಗಸಾದ ಕಗ್ಗ ಇದೆ. ಕಗ್ಗ ಹೀಗಿದೆ: ಅವರೆಷ್ಟು ಧನವಂತರ್, ಇವರೆಷ್ಟು ಬಲವಂತರ್, ಅವರೆಷ್ಟು ಯಶವಂತರ್ ಎನ್ನುವ ಕರುಬಿನಲಿ ಭವಿಕ ನಿನಗೆಷ್ಟಿಹುದೋ ಮರೆತು ನೀನ್ ಕೊರಗುವುದು ಶಿವನಿಗೆ ಕೃತಜ್ಞತೆಯೇ ಮಂಕುತಿಮ್ಮ ಅಂತ dvg ಪ್ರಶ್ನೆ ಮಾಡ್ತಾರೆ ಇಲ್ಲಿ. ಇದರ ಅರ್ಥ ಇಷ್ಟೇ, ಯಾರೋ ಧನವಂತರನ್ನ, ಸಿರಿ ಸಂಪಾದನೆ ಮಾಡಿದವ್ರನ್ನ ಅಥವಾ ಯಾರೋ ತುಂಬ ಬಲವಂತರನ್ನ, ಅಂದರೆ ತುಂಬ ಪವರ್ಫುಲ್ ಇರೋರನ್ನ ನೋಡ್ತೀವಿ ನಾವು. ಅದರ ಜೊತೆಗೆ ಸ್ವಲ್ಪ ಸಕ್ಸಸ್ಫುಲ್ ಪೀಪಲ್ನು ನೋಡಿರ್ತೀವಿ, ಸಕ್ಸಸ್ಫುಲ್ ಜನನೂ ನಾವು ನೋಡಿರ್ತೀವಿ. ಅವ್ರನ್ನ ನೋಡ್ತಾ ನೋಡ್ತಾ ಅಪ್ರಿಷಿಯೇಟ್ ಮಾಡ್ತಾ ಅವರೆಷ್ಟು ಧನವಂತರ್, ಇವರೆಷ್ಟು ಬಲವಂತರ್, ಅವರೆಷ್ಟು ಯಶವಂತರ್ ಎನ್ನುವ ಕರುಬಿನಲ್ಲಿ, ಆ ಕರುಬು ಅಂದರೆ ನಮ್ಮ ಹೊಟ್ಟೆ ಕಿಚ್ಚು, ನಮ್ಮ ಅಸೂಹೆ ಅಂತ ನೋಡಿ, ಅವರೆಷ್ಟೊಂದು ದುಡ್ಡು ಸಂಪಾದನೆ ಮಾಡಿಬಿಟ್ಟಿದ್ದಾರೆ, ಇವರೇನೋ ಬಲವಂತರಾಗ್ಬಿಟ್ಟಿದ್ದಾರೆ, ಇವರೆಷ್ಟೋ ಪವರ್ಫುಲ್ ಆಗಿಬಿಟ್ಟಿದ್ದಾರೆ, ಅವರೆಷ್ಟೋ ಸಕ್ಸಸ್ಫುಲ್ ಆಗಿಬಿಟ್ಟಿದ್ದಾರೆ ಅಂತ ನೋಡ್ತಾ ನೋಡ್ತಾ ಒಂದು ಅಸೂಹೆನ ಏನು ಬೆಳೆಸ್ಕೊಳ್ತೀವಿ, ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಇದನ್ನು ಎನ್ನುವ ಕರುಬಿನಲ್ಲಿ ಭವಿಕ ನಿನಗೆಷ್ಟಿಹುದೋ ಮರೆತು, ಅಂದರೆ ನಮಗೇನಿದೆ ಅದನ್ನು ಮರೆತು ನಾವು ಬೇರೆಯವ್ರ ಬಗ್ಗೆನೇ ಹಿಂಗೆ ಹೊಟ್ಟೆ ಕಿಚ್ಚು ಅಥವಾ ಅಸೂಯೆಯಿಂದ ಏನು ವರ್ತಿಸ್ತೀವಿ, ಅದು ಶಿವನಿಗೆ ಕೃತಜ್ಞತೆ ಸಲ್ಲಿಸ್ದಂಗೆ ಆಗಲ್ಲ, ಅದಕ್ಕೆ ಶಿವನಿಂದ ಮೆಚ್ಚುಗೆ ಸಿಗಲ್ಲ ಅನ್ನೋದು DVG ಮಾತಿಲ್ಲಿ. ಶಿವನಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ನಮಗೆ ಏನೇನು ಶಕ್ತಿ ರಿಸೋರ್ಸಸ್ ನಮಗೆ ಶಿವ ಕೊಟ್ಟಿದ್ದಾನೋ ಅದನ್ನು ನಾವು ಗುರುತಿಸ್ಕೊಂಡು ಅದೆಲ್ಲದನ್ನು ಬಳಸ್ಕೊಂಡು ನಾವು ಎತ್ತರಕ್ಕೇರಿ ಅವನಿಗೆ ಕೃತಜ್ಞತೆ ಸಲ್ಲಿಸಬೇಕು, ಬೇರೆಯವ್ರನ್ನ ನೋಡಿ ಅಸೂಯೆ ಪಟ್ಕೋಬಾರ್ದು ಅನ್ನೋದನ್ನು DVGಲಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.